ವೀಕೆಂಡ್ ಬಂತು, ಹೊರಗಡೆ ಹೋಗಿ ಹೋಟೆಲ್ನಲ್ಲಿ ಊಟ ತಿನ್ನೋದು ಕಾಮನ್. ಆದ್ರೆ ನೀವು ಹೋಟೆಲ್ನಲ್ಲಿ ತಿನ್ನೋ ಊಟ ಎಷ್ಟು ಶುಚಿಯಾಗಿರತ್ತೆ ಅಂತ ನೀವು ತಿಳಿದುಕೊಂಡಿದ್ದೀರಾ? ಇಲ್ಲ ಅಲ್ವಾ? ಹಾಗಿದ್ರೆ ನೀವು ಒಮ್ಮೆ ಈ ವಿಡಿಯೋ ನೋಡ್ಲೇಬೇಕು. ದಾಸರಹಳ್ಳಿ ಸಿಗ್ನಲ್ ಬಳಿ ಇರುವಂತಹ ಸೌತ್ ರುಚಿ ಹೋಟೆಲ್ನಲ್ಲಿ ಸೌತ್ ರುಚಿ ಅಂತ ಹೆಸರು ಕೇಳಿದ ತಕ್ಷಣ ಊಟ ಶುಚಿ ಇರುತ್ತೆ ಅಂತ ಹೋದ್ರೆ ನಿಮಗೆ ಆರೋಗ್ಯ ಕೆಡೋದಂತೂ ಖಂಡಿತ. ಯಾಕಂದ್ರೆ ಪನ್ನೀರ್ ಬಟರ್ ಮಸಾಲ ಕೇಳಿದ್ರೆ ಪನ್ನೀರ್ನಲ್ಲಿ ಜಿರಳೆ ಹಾಕಿ ಕೊಡ್ತಾರೆ. ಈ ಜಿರಳೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಶುಚಿಯಾಗಿ ಆಹಾರ ತಯಾರು ಮಾಡ್ತಾರೆ. ದುಡ್ಡು ಕೊಟ್ಟು ಆರೋಗ್ಯ ಹಾಳು ಮಾಡಿಕೊಳ್ಳುವಂತಹ ಇಂತಹ ಹೋಟೆಲ್ನಲ್ಲಿ ಊಟ ಬೇಕಾ? ಬರೀ ದುಡ್ಡಿನ ಮೇಲೆ ಆಸೆ ಪಟ್ಟು ಗ್ರಾಹಕರ ಆರೋಗ್ಯದ ಬಗ್ಗೆ ಬೇಜವಾಬ್ದಾರಿ ತೋರಿಸ್ತಿರುವಂತಹ ಇಂತಹ ಮಾಲೀಕರ ವಿರುದ್ಧ ಆಹಾರ ಇಲಾಖೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ಇಲ್ಲಿನ ಗ್ರಾಹಕರ ಆಗ್ರಹ. ಇನ್ನು ನೀವು ಗಲೀಜಾಗಿ ಆಹಾರ ತಯಾರು ಮಾಡುವ ಸ್ಥಳವನ್ನ ಇಟ್ಟುಕೊಂಡಿದ್ದಾರೆ ನೋಡಿ. ವಿಡಿಯೋ ಮಾಡೋದನ್ನ ಗಮನಿಸಿದಂತಹ ಸಿಬ್ಬಂದಿಗಳು ಎಷ್ಟು ಬೇಗ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹೋಟೆಲ್ನಲ್ಲಿ ಊಟ ಮಾಡೋ ಮುನ್ನ ಎಚ್ಚರ, ಎಚ್ಚರ, ಎಚ್ಚರ.